ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2025 ಮೀನ ರಾಶಿಯವರಿಗೆ ಯಾವ ಒಂದು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ವರ್ಷಗಳಿಂದ ಕಷ್ಟ ನಷ್ಟಗಳನ್ನೇ ಅನುಭವಿಸ್ತಕ್ಕಂಥ ನೀವು ಈ ಒಂದು ವರ್ಷ ನಿಮಗೆ ಬಲ ಸಿಗ್ತಕ್ಕಂಥದ್ದಿರುತ್ತೆ. ಆನೆಯ ಬಲ ನಿಮ್ಮಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿ ಸಾಗ್ತಕ್ಕಂಥದ್ದಿರುತ್ತೆ. ಯಾವರಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಫಲಲಭ್ಯ. ಮೊದಲ ವಿಚಾರವಾಗಿ ಮೀನರಾಶಿಯವರಿಗೆ ಈ ವರ್ಷ ಮನೆ ಕಟ್ಟುವ ವಿಚಾರದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಯಶಸ್ಸನ್ನು ಕಾಣ್ಬೋದು. ವಿದ್ಯಾರ್ಥಿಗಳಿಗೆ ಗಜಕೇಸರಿ ಯೋಗದ ಪರಿಣಾಮ ಇರ್ತಕ್ಕಂಥದ್ದಿರುತ್ತೆ. 4ರ ಸ್ಥಾನಕ್ಕೆ ಗುರುವಿನ ಬದಲಾವಣೆ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಜೊತೆಗೆ ಕಷ್ಟ ನಷ್ಟಗಳಿಂದ ಮುಕ್ತಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಇದೆಯಾ ನಿಮ್ಮ ಮೀನರಾಶಿಯವ್ರಿಗೆ? ಮತ್ತೆ ಸಂಕಷ್ಟಗಳನ್ನು ಕೊಡೋಕ್ಕೆ ಶನಿ ಇದ್ದಾನ? ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಮೀನರಾಶಿ ಗುರುವಿನ ತತ್ವದ ರಾಶಿ. ಹಿಂದೆ ಪ್ರೀವಿಯಸ್ ವರ್ಷಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅನೇಕ ಬಾರಿ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರಿ. ಯಾವುದೇ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಲಭ್ಯ ಇಲ್ದಲೇ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಏನೇ ಸಮಸ್ಯೆಗಳು ಬಂದರೂ ಕೂಡ ನಷ್ಟ ಮಾಡೋಕ್ಕೆ ಶನಿ ನಷ್ಟ ಸ್ಥಾನದಲ್ಲೇ ಇದ್ದ. ಅವಕಾಶಗಳು ಸಿಕ್ಕಿದ್ರೂ ಕೂಡ ಏನೇ ಆಗ್ದಲೇ ಇರ್ತಕ್ಕಂಥದ್ದು ಸನ್ನಿವೇಶಗಳಿತ್ತು. ಈಗ ಏಕಾದಶಾಧಿಪತಿ 12ರ ಅಧಿಪತಿ ಮಾರ್ಚಲ್ಲಿ ಸ್ವಸ್ಥ ಅಂದರೆ ತನ್ನ ರಾಶಿಗೆ ಬರ್ತಾ ಇದ್ದಾನೆ. ಲಾಭ ಮತ್ತು ನಷ್ಟವನ್ನು ಕೊಡ್ತಕ್ಕಂಥದ್ದು ಕೂಡ ಶನಿಯ ತತ್ವ ಅಂತ ನೋಡಿದ್ವಿ. ಇಲ್ಲಿ ರಾಹು ನಿಮ್ಮ ಜಾತಕದಲ್ಲಿ ಮೇಲಿ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. 12ರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಕೇತು 6ರ ಸ್ಥಾನದಲ್ಲಿ ವೀಕ್ಷಣೆಯನ್ನು ಅಂದರೆ ಹೋಗ್ತಾ ಇದ್ದಾನೆ. ಕೇತು ಸಹಿತವಾಗಿ ಮೇಲಿ ಪಥ ಬದಲಾವಣೆಯನ್ನು ಮಾಡುತ್ತೆ. ಮೇಲಿ ಗುರುವಿನ ಪಥ ಬದಲಾವಣೆ ಆಗ್ತಕ್ಕಂಥದ್ದಿರುತ್ತೆ. ಮೀನರಾಶಿಯವ್ರಿಗೆ ಮೊದಲ ವಿಚಾರ ನಿಮ್ಮ ಶತ್ರುವಿನ ದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರ ಮೊದಲ ವಿಚಾರವಾಗಿ. ವಿದ್ಯಾಕ್ಷೇತ್ರಕ್ಕೆ ನಾವು ಫಸ್ಟು ಪಾದಾರ್ಪಣೆಯನ್ನು ತಗೊಂಡಾಗ ನೋಡಿ, ಪ್ರೀವಿಯಸ್ ಡೇ ಆ ಥರ ಆಯಿತು, ಪ್ರೀವಿಯಸ್ ಇಯರ್ ಈ ಥರ ಇತ್ತು, 2024 ಈ ಥರ ಇತ್ತು ಗುರುಗಳೇ. ಬಟ್ ಈ ವರ್ಷ ಕೊಂಚ ಬದಲಾವಣೆಯ ಸಮಯ. ಬದಲಾವಣೆ ಅಂದರೆ ಗಜಕೇಸರಿ ಯೋಗದ ಪರಿಣಾಮವಾಗಿ, ನನ್ನ ಗುರುವಿನ ದೃಷ್ಟಿಯ ಪರಿಣಾಮವಾಗಿ ಕಷ್ಟ ನಷ್ಟಗಳು ಬಂದರೂ ಸಹಿತ ಯೋಗದ ಫಲವಾಗಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ಒಂದು ಸಮಸ್ಯೆಗಳಿಗೆ ತಿಲಾಂಜಲಿಯನ್ನು ಇಡ್ತಕ್ಕಂಥದ್ದು ಈ ವರ್ಷ ಆಗ್ತದೆ. ಇಲ್ಲಿ ಚತುರ್ಥ ಭಾವದಲ್ಲಿರ್ತಕ್ಕಂಥ ಗುರು ವಿದ್ಯಾರ್ಥಿಗಳಿಗೆ ಭಾಳ ಯಶಸ್ಸನ್ನು, ಹಾಗೆ ವಿದೇಶ ಪ್ರಯಾಣವನ್ನು ಕೊಡ್ತಕ್ಕಂಥದ್ದು ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಚತುರ್ಥ ಭಾವದ ವೀಕ್ಷಣೆ ಒಂಬತ್ತರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಅಲ್ಲಿ 12ರ ಸ್ಥಾನ ಭಾಳ ವಿಶೇಷವಾಗಿ ಈ ಒಂದು ವಿದೇಶ ಪ್ರಯಾಣಕ್ಕೆ, ವಿದೇಶ ಅಭ್ಯಾಸಕ್ಕೆ ಹೇಳಿ ಮಾಡಿಸಿದಂಥ ಕಾಲ. ಜೊತೆಗೆ ಚತುರ್ಥ ಭಾವ ವ್ಯವಸಾಯಗಾರರಿಗೂ ಸಹಿತವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಅಲ್ಲಿಂದ ಅಷ್ಟಮ ಸ್ಥಾನವನ್ನು ಗುರು ಅಂದರೆ ಮೀನರಾಶಿಯವರಿಗೆ ಅಷ್ಟಮ ಸ್ಥಾನದ ಫಲಗಳನ್ನು ವೀಕ್ಷಣೆಯನ್ನು ಮಾಡುತ್ತೆ. ಆ ವೀಕ್ಷಣೆ ಮಾಡಿದಾಗ ಕಷ್ಟ ನಷ್ಟಗಳು ಕೂಡ ಪರಿಪೂರ್ಣವಾಗಿ ನಿರ್ನಾಮ ಆಗ್ತಕ್ಕಂಥದ್ದು ನೋಡ್ಬೋದು. ವ್ಯವಸಾಯ ಕ್ಷೇತ್ರದವ್ರಿಗೂ, ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಿಗೂ the most good time ಅಂತ ನೋಡಿದ್ವಿ. ಇದು ಗುರುವಿನ ಫಲ ನಿಮಗೆ ಜಾತಕಕ್ಕೆ ಖಂಡಿತವಾಗಿ ಯಶಸ್ಸನ್ನು ಕೊಡುತ್ತೆ. ಗಜಕೇಸರಿ ಯೋಗದ ಪರಿಣಾಮವಾಗಿ ಧೈರ್ಯವನ್ನು ಕೊಡುತ್ತೆ, ಮುನ್ನುಗ್ತಕ್ಕಂಥ ಕೆಲಸವನ್ನು ಕೊಡುತ್ತೆ. ಇಲ್ಲಿ ಗುರುವಿನ ಅನೇಕ ಪಾತ್ರಗಳು ನಿಮ್ಮ ಜಾತಕಕ್ಕೆ ಮೀನರಾಶಿಯವರಿಗೆ ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಮನೆಯ ವಿಚಾರದಕ್ಕೂ ಕೂಡ ನಿಮಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ವ್ಯವಸಾಯ ಕ್ಷೇತ್ರದವ್ರಿಗೂ ಸಹಿತವಾಗಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನೀವು ಜಾಗರೂಕತೆಯಾಗಿ ವ್ಯವಸಾಯಗಾರರಿರ್ತಕ್ಕಂಥವ್ರಿಗೆ ಸ್ವಲ್ಪ ರೋಗ ರುಜಿನಗಳು ಕಾಣಬಹುದು, ಅಥವಾ ನಷ್ಟವನ್ನು ಕೆಲವೊಮ್ಮೊಮ್ಮೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಯ್ಯೋ ಪ್ರತಿಫಲ ಎಷ್ಟೋ ಕಷ್ಟಪಟ್ಟನಪ್ಪ, ಪ್ರತಿಫಲ ಸಿಗ್ಲೇ ಇಲ್ವಲ್ಲಪ್ಪ ಅಂತಕ್ಕಂಥದ್ದು ಕೂಡ ನೋಡ್ಬೋದು. ಇಲ್ಲ ಬಿಸ್ನೆಸ್ ಕ್ಷೇತ್ರ, ಬಿಸ್ನೆಸ್ ರಂಗಕ್ಕೆ ಹೋಗೋದಾದರೆ ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ಸಲ್ಲಿ ನಿಮಗೆ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಕಾಣಿಸ್ತಾ ಇದೆ. ಜೊತೆ ಜೊತೆಗೆ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲೇ ಇದೆ. ನಿಮ್ಮ ಸ್ವಪ್ರಯತ್ನದಿಂದ ಸಪ್ತಮ ಸ್ಥಾನವನ್ನು ನೋಡುತ್ತೆ. ದೀರ್ಘಕಾಲವಾಗಿರ್ತಕ್ಕಂಥ ಈ ವ್ಯಾಪಾರ ಕ್ಷೇತ್ರಕ್ಕೆ ಲಾಭ ಲಭ್ಯ ಆಗುತ್ತೆ. ಸ್ವಲ್ಪ ನೋಡಿ, ಒಂದರ ಸ್ಥಾನ ಅಲ್ಲಿ ವೀಕ್ಷಣೆ ಎಲ್ಲ ನೋಡಿದಾಗ, ಈ ಒಂದರ ಸ್ಥಾನವನ್ನು ನಾವು ನೋಡಿದಾಗ ಒಂದರ ಸ್ಥಾನ ಶನಿ ಇದ್ದಾನೆ, ನ್ಯಾಯಬದ್ಧವಾಗಿ ಮಾಡಬೇಕಾಗತ್ತೆ. ಸ್ವಲ್ಪ ಕಷ್ಟಪಟ್ಟು ತಾವೇ ಸ್ವತಃ ಅಂದರೆ ನಿಗಾವಹಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಯಶಸ್ಸನ್ನು ಸಾಧಿಸ್ಬೋದು. ಕೆಲಸ ಅಂದರೆ ಬಿಸ್ನೆಸ್ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಕ್ಷೇತ್ರ, ಬಿಸ್ನೆಸ್ ಕ್ಷೇತ್ರ ಆಗು ಹೀಗೂ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಶ್ರಮದಾಯಕ ಅತಿಯಾದಂಥ ಬಂಡವಾಳವನ್ನು ಹಾಕ್ಲಿಕ್ಕೆ ಏನು ಹೋಗಬೇಡಿ. ಚೂರು ಬಂಡವಾಳ ಇಲ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಲ್ಲಿಂದ ವೀಕ್ಷಣೆ ತೃತೀಯ ಭಾವವನ್ನು ವೀಕ್ಷಣೆ ಮಾಡ್ತಾನೆ ಶನಿ. ಆ ತೃತೀಯ ಭಾವ ಅಂದರೆ ಕಷ್ಟಪಡ್ತಕ್ಕಂಥ ಸ್ಥಾನ ಅಂತ ನೋಡಿದ್ವಿ. ಚೂರು ಇಲ್ಲಿ ನಿಮ್ಮ ಎಫರ್ಟ್ಗೆ ಮಾತ್ರ ಪ್ರತಿಫಲ ಇರ್ತಕ್ಕಂಥದ್ದು ಬಿಸ್ನೆಸ್ ಕ್ಷೇತ್ರ ನೋಡಿದ್ವಿ. ಅದೇ ರೀತಿಯಾಗಿ ನೋಡಿ, ಮೀನರಾಶಿಯಲ್ಲಿರ್ತಕ್ಕಂಥ ಅಂದರೆ ವಿವಾಹ ಆಗ್ತಾ ಇಲ್ಲ ಗುರುಗಳೇ, ಈ ಒಂದು ವರ್ಷ ನಿಮಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ ತಾವು ತಿಳ್ಕೊಬೇಕು, ಸ್ವಲ್ಪ ಮಟ್ಟಿಗೆ ಹತ್ತತ್ರ ಬಂದು ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶಗಳು ಅದು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ತಾವು ಜಾಗರೂಕತೆಯಿಂದ ಈ ವಿಚಾರದಲ್ಲಿ ತಾವು ಪರಾಮರ್ಶೆ ಅಂದರೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಇಲ್ಲಿ ರಾಹುವಿನ ಶಾಂತಿ ಮೀನರಾಶಿಯವರಿಗೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಕ್ಷೇತ್ರ ಫಲವನ್ನು ನೋಡ್ಕೋಬೇಕಾಗುತ್ತೆ. ಕರಿ ಉದ್ದಿನ ಕಾಳನ್ನು ಆಗಿಂದಾಗೆ ದಾನ ಕೊಡ್ತಕ್ಕಂಥದ್ದು ಅನಿವಾರ್ಯತೆ ಬರ್ತದೆ. ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ, ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಅವಶ್ಯಕ ಆಗ್ತದೆ. ಮೀನರಾಶಿ ಕಂಕಣ ಭಾಗ್ಯಲಭ್ಯ ಜೊತೆಗೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು ಬರಬಹುದು. ಬಿಟ್ಟರೆ ಮ್ಯಾಕ್ಸಿಮಮ್ ಆ ಥರದ್ದು ಏನು ಅಂಥದ್ದು ನಷ್ಟ ಸಮಸ್ಯೆ, ತೀರಾ ಸಮಸ್ಯೆ ಆಗ್ತಕ್ಕಂಥದ್ದು ಏನಾಗೋದಿಲ್ಲ. ಜೊತೆಗೆ ಇನ್ನು ಸಂತಾನ ಫಲ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಸಂತಾನದಲ್ಲಿ ಅಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು ಕಷ್ಟ. ಈ ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೂ ಸ್ವಲ್ಪ ಕಷ್ಟ ನಷ್ಟಗಳು ಬರ್ತದೆ. ಮೀನರಾಶಿ ಏನಾದರೂ ಟ್ರೇಡಿಂಗ್ ಮಾಡ್ತಾ ಇದ್ದೀವಿ ಗುರುಗಳೇ, ಸ್ವಲ್ಪ ಕಷ್ಟ, ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ನಾವು ನಿರ್ಣಯ ಮಾಡೋಕ್ಕಾಗೋದಿಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಕೊಳ್ತಕ್ಕಂಥದ್ದು ಅನಿವಾರ್ಯತೆ ಇರುತ್ತೆ. ಜೊತೆಗೆ ತಾವು ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರೋ ಅಂಥವ್ರಿಗೆ ಮಾತ್ರ ಈ ಒಂದು ವರ್ಷ ಫಲ ಅಂತ ನೋಡಿದ್ವಿ. ಜೊತೆಗೆ ಕೆಲಸ ಸ್ಥಾನ ಅಂತ ನೋಡಿದ್ವಿ. ಈ ಕೆಲಸ ಸ್ಥಾನದಲ್ಲಿ ನೋಡಿ, ಆ ಕೆಲಸ ಸ್ಥಾನಕ್ಕೆ ಕೇತು ಇದೆ. ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸಗಳು ಅಷ್ಟು ಅಭಿವೃದ್ಧಿ ಕೊಡದಿದ್ರು ಕೆಲಸ ಅಂತೂ 100% ಸಿಗುತ್ತೆ. ಜೊತೆಗೆ ಒಳ್ಳೆ ಆಗಿಂದಾಗೆ ಚೂರು ಅಂದರೆ ಬದಲಾವಣೆ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರಬಹುದು. ಕೆಲಸ ಒಳ್ಳೆ ನಿಮಗೆ ಸಮಾಧಾನವಾಗಿರ್ತಕ್ಕಂಥ ವಾತಾವರಣ ಸಿಗ್ದಲೇ ಇರಬಹುದು. ಜೊತೆಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಪ್ರತಿಫಲ ಸಿಗ್ದಲೇ ಇರ್ತಕ್ಕಂಥದ್ದು ಅನಿವಾರ್ಯತೆ. ಕಾರ್ಮಿಕ ವರ್ಗದವರಿಗೆ ಮಾತ್ರ ಮೀನರಾಶಿಯವರಿಗೆ ಈ ವರ್ಷ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಕೋರ್ಟ್ ಕಚೇರಿ ವಿಚಾರದಲ್ಲೂ ಕೂಡ ಶತ್ರುವಿನ ದಮನ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದ್ರ ಜಾತಕವನ್ನು ನೋಡ್ಕೊಂಡು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ನಾವು ನೋಡೋಕ್ಕಾಗೋದಿಲ್ಲ. ಆಗಿನಾಗೆ ಸ್ವಲ್ಪ ಇನ್ಫೆಕ್ಷನ್ ಬರ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಆದರೆ ಕೆಲವೊಮ್ಮೊಮ್ಮೆ ಕ್ಷೇತ್ರಫಲ ಅಂತ ನೋಡ್ಬೇಕು. ಆ ಕ್ಷೇತ್ರಫಲ ಕೇತು ಒಳ್ಳೆಯ ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಮಗೆ ಮೋಕ್ಷ ಸ್ಥಾನವನ್ನು ಕೊಟ್ಟಾಗ ಅಲ್ಲಿ ಆರೋಗ್ಯದ ವಿಚಾರವಾಗೂ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಮೀನರಾಶಿ ನೋಡಿ, ಹಿಂದಿನ ವರ್ಷದ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಆದರೆ ಶತ್ರುವಿನ ದಮನ, ಇದ್ದಕ್ಕಿದ್ದಾಗೆ ಖರ್ಚುಗಳು ಬರಬಹುದು.
ಇವೆಲ್ಲ ವಿಚಾರಗಳನ್ನು ತಾವು ನೋಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಒಂದು ಯೋಗದ ಪರಿಣಾಮವಾಗಿ ನಿಮಗೆ ನಿಜವಾಗ್ಲೂ ಒಂದು ರೀತಿಯಾಗಿ ಸಾಂತ್ವನ ಸಿಗ್ತಕ್ಕಂಥದ್ದಿರುತ್ತೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ವಿದೇಶ ಪ್ರಯಾಣ ಬಯಸ್ತಕ್ಕಂಥವ್ರಿಗೆ ವಿದೇಶ ಪ್ರಯಾಣ ಲಾಭ ಲಭ್ಯ. ಮನೆ ಕಟ್ತಕ್ಕಂಥವ್ರಿಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ ಕ್ಷೇತ್ರದಲ್ಲಿ ಅಲ್ಪ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳು ಈ ಒಂದು 2025 ಮೀನರಾಶಿಯವರಿಗೆ ಫಲಲಭ್ಯ. ಸಂತಾನದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಇಷ್ಟು ಈ ಮೀನರಾಶಿಯ 2025ರ ಒಂದು ಫಲಾನುಫಲಗಳಿರ್ತಕ್ಕಂಥದ್ದು. ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಂದಿಡ್ತಾ ಇದ್ದೇನೆ. ಬದಲಾವಣೆಯ ಸಮಯವನ್ನು ನಾನು ನಿಮಗೆ ಯಾವ ರೀತಿಯಾಗಿ ಕೊಡಬೇಕು ಅಂತಕ್ಕಂಥದ್ದು ಖಂಡಿತ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಮ್ಮ ಚಾನಲಿನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.